ಭಾರತದವ್ರು ಬಹಳ ಖುಷಿ ಆಗಿದ್ದಾರೆ ಅನ್ಸುತ್ತಾ, ಇಲ್ಲ ಚೀನಾದವ್ರು ಬಹಳ ಖುಷಿ ಆಗಿದ್ದಾರೆ ಅನ್ಸುತ್ತಾ?
ಜನ ಎಲ್ಲೋದ್ರೂ ಒಂದೇ.
ನನ್ನ ಸಾಯಿಲ್ ಕಂಟೆಂಟ್ ಅಲ್ಲಿ ನೋಡಿದ್ದು, ಸಾಯಿಲ್ ಕಣ್ಣಲ್ಲಿ ನೋಡ್ ನೋಡ್ತಿರೋದು ಅದನ್ನೇ, ಲೈಕ್ ಕಷ್ಟ ಸುಖ ಅನ್ನೋ ಎರಡು ಜಾತಿ ಇದೆ ಅಷ್ಟೇ ದೇಶ ಪ್ರಪಂಚದಲ್ಲಿ ಅಂತ.
ಹ್ಮ್ ಅಷ್ಟೇ.
ಹ್ಮ್
ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಚೈನೀಸ್ನ ಲ್ಯಾಂಗ್ವೇಜ್ ನಾನು ಕಲಿಬೇಕಂತ ಸ್ಟಾರ್ಟ್ ಮಾಡಿದ್ದೆ. ಒಬ್ಬ ಕೆಟ್ಟ ಜನ ಫಾರಿನರ್, ನಿಮ್ ಲ್ಯಾಂಗ್ವೇಜ್ ನಾನು ಕಲಿತಾ ಇದ್ದೀನಿ, ನನ್ ಮೇಲೆ ನೀನ್ ಹಿಂಗ್ ನಕ್ಕಿದ್ರೆ ಹೆಂಗಾಗಿರ್ಬಾರ್ದು ನಂಗೆ ಅಂತ ತುಂಬಾ ಬೇಜಾರಾಯ್ತು.
ಕನ್ನಡದ ಬಗ್ಗೆ ಏನನ್ಸುತ್ತೆ?
ತುಂಬಾ ಡೀಪ್ ಅಂಡ್ ಇಮೋಷನಲ್ ಲ್ಯಾಂಗ್ವೇಜ್, ಪವಿತ್ರವಾದ ಒಂದು ಭಾಷೆ ನಮ್ಮದು.
ಹ್ಮ್ ಇಂಗ್ಲಿಷ್ ಭಾಷೆನಲ್ಲಿ ಕಂಟೆಂಟ್ ಇದ್ರೆ ಅದಕ್ಕೆ ಆಡ್ ರೆವಿನ್ಯೂ ಜಾಸ್ತಿ ಇರುತ್ತೆ.
ಕನ್ನಡ ಇವಾಗ ನಾನ್ ಬಿಟ್ಬಿಟ್ರೆ ಮುಂದೆ ಬರೋರು ಎಷ್ಟೊಂದ್ ಜನ ನಂತರನೇ ಚೇಂಜ್ ಆಗ್ಬಿಡ್ತಾರೆ ಜನ.
ಬಟ್ ತುಮಕೂರು ಬಗ್ಗೆ ಏನ್ ಹೇಳ್ತೀರಿ? ಹಾ,
ತುಮಕೂರು ಆಕ್ಚುಲಿ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ.
ಚೀನಾ ಬಹಳ ದೊಡ್ಡ ದೇಶ, ಎಲ್ಲಾ ಕಡೆ ಓಡಾಡಿದಿರಾ ಅಥವಾ ಸೌತ್ ಚೀನಾ ಮಾತ್ರ ಜಾಸ್ತಿ ಟ್ರಾವೆಲ್ ಮಾಡಿದಿರಾ?
ಮೇಜರ್ ಸಿಟೀಸ್ ನಾನು ಹೋಗಿದ್ದೀನಿ, ಮೋಸ್ಟ್ ಆಫ್ the cities ನಾನು ಇನ್ನೂ ಹೋಗಿಲ್ಲ.
ಹ್ಮ್ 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 ನಿಮ್ಗೆ ಭಾರತದವ್ರು ಬಹಳ ಖುಷಿ ಆಗಿದ್ದಾರೆ ಅನ್ಸುತ್ತಾ, ಇಲ್ಲ ಚೀನಾದವ್ರು ಬಹಳ ಖುಷಿ ಆಗಿದ್ದಾರೆ ಅನ್ಸುತ್ತಾ?
ಹ್ಮ್ ಡಿಪೆಂಡ್ ಸರ್, ಆ ತರ ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ.
ಹ್ಮ್
ಎಲ್ಲ ಜನ ಎಲ್ಲೋದ್ರೂ ಒಂದೇ, ಎಲ್ಲೇ ಎಲ್ಲೇ ಹೋದ್ರೂ ಪ್ರಾಬ್ಲಮ್.
ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಇವಾಗ ಹೇಳಿದ್ನಲ್ಲ ನಿಮ್ಗೆ ಒಂದು ಪ್ರಾಬ್ಲಮ್ ಡಿಸ್ಕ್ರೈಬ್ ಮಾಡಿದೆ ಯಾವ ತರ ಇದೆ. ಅವ್ರು ಎಲ್ಲಿ ಖುಷಿಯಾಗಿ, ಖುಷಿ ಅಂದ್ರೆ ಏನು ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಸ್ಯಾಲ್ರಿ ಬಂದ್ರೆ ಖುಷಿ.
ಸೊ ದೇಶದ ಹೆಸರು ಮಾತ್ರ ಚೇಂಜು
ಹೆಸರು ಜನ ಎಲ್ಲೋದ್ರು ಒಂದೇ ಸರ್, ಎಲ್ಲೋದ್ರು ಒಂದೇ.
ಒಂದೇ ಅಲ್ಲ? ಹ್ಮ್
ನಾನ್ ಹಿಂಗೆ ನೀನ್ ಹಿಂಗೆ ಹಂಗ ಅಂತ ಅನ್ಕೋತಾರೆ ಅಷ್ಟೇ. ಬಟ್ ಡೀಪ್ ಇನ್ಸೈಡ್ ಎಲ್ಲಾರು ಎಲ್ಲ ಎಲ್ಲರೂ ಎಲ್ಲಾರು ಸಫರ್ ಮಾಡ್ತಿದ್ದಾರೆ, ಎಲ್ಲೋ ಒಂದ್ ಕಡೆ ಅನುಭವಿಸ್ತಿರ್ತಾರೆ.
ಹ್ಮ್ ಹ್ಮ್
ಎಲ್ಲೋದ್ರುನು ನಮ್ ಕಂಟ್ರಿ ಹಿಂಗಿದೆ, ನಿಮ್ ಕಂಟ್ರಿ ಹಿಂಗಿದೆ ಅಂತ ನಾವ್ ಹೇಳ್ಕೊತೀವಿ. ಬಟ್
ನನ್ನ ಸಾಯಿಲ್ ಕಂಟೆಂಟ್ ಅಲ್ಲಿ ನೋಡಿದ್ದು, ಸಾಯಿಲ್ ಕಣ್ಣಲ್ಲಿ ನೋಡ್ ನೋಡ್ತಿರೋದು ಅದನ್ನೇ, ಲೈಕ್ ಕಷ್ಟ ಸುಖ ಅನ್ನೋ ಎರಡು ಜಾತಿ ಇದೆ ಅಷ್ಟೇ ದೇಶ ಪ್ರಪಂಚದಲ್ಲಿ ಅಂತ.
ಹ್ಮ್ ಅಷ್ಟೇ
ತುಂಬಾ ಖುಷಿಯಾಗಿರೋ ಒಂದು ವರ್ಗ, ಬೇಸರದಲ್ಲಿರೋ ಒಂದು ವರ್ಗ, ಇದೆರಡೇ ವರ್ಗ ಇರೋದು.
ಅಷ್ಟೇ.
ಒಂದು ಒಳ್ಳೇದು ಒಂದು ವರ್ಗ, ಕೆಟ್ಟದ್ದು ಒಂದು ಒಂದು ವರ್ಗ ಅಷ್ಟೇ.
ಕೆಟ್ಟದೊಂದು
ಅದ್ ಬಿಟ್ರೆ ಬೇರೆ ಏನ್ ಚೇಂಜಸ್ ಕಾಣಲ್ಲ.
ಕೆಟ್ಟ ಕೆಟ್ಟ ಜನನೂ ಇದಾರೆ, ಕೆಟ್ಟ ಜನನೂ ಇದಾರೆ.
ಅದೇ ಒಳ್ಳೆ ಜನ ಕೆಟ್ಟ ಜನ. ಹ್ಮ್
ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಚೈನೀಸ್ನ ಲ್ಯಾಂಗ್ವೇಜ್ ನಾನು ಕಲಿಬೇಕಂತ ಸ್ಟಾರ್ಟ್ ಮಾಡಿದ್ದೆ ಒಬ್ಬ ಕೆಟ್ಟ ಜನ.
ಹೌದಾ?
ಅದೇ ಒಂದು ಸ್ಟೋರಿ ಏನಂದ್ರೆ, ನನಗೆ ನಾನು ಮತ್ತೆ ನನ್ನ ಫ್ರೆಂಡ್ಸ್, ಚೈನೀಸ್ ಫ್ರೆಂಡ್ಸು ಹೊರಗಡೆ ಹೋಗಿದ್ವಿ.
ಏನ್ ಸ್ಟೋರಿ ಇದು? ಹ್ಮ್
ಆ ಟೈಮಲ್ಲಿ ನನಗೆ ಇನ್ ಇನ್ನೊಂದು ಸ್ವಲ್ಪ ಒಳಗೆ ಇತ್ತು, ಇಂಟ್ರೋವರ್ಟಿಶ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಬಟ್ ಲ್ಯಾಂಗ್ವೇಜ್ ಕಲಿತಿದ್ದಾಗ ನಮಗೆ ಲ್ಯಾಂಗ್ವೇಜ್ ಕಲಿಯೋರಿಗೆ ಗೊತ್ತಾಗಿರುತ್ತೆ.
ಹ್ಮ್
ಕಲಿತಿದ್ದಾಗ ನಮಗೆ ಒಂದು ಭಯ ಇರುತ್ತೆ, ಹೊಸ ಲ್ಯಾಂಗ್ವೇಜು ನಾನೇನಾರು ಹೇಳ್ಬಿಟ್ಟು ತಪ್ಪು ಹೇಳಿದ್ರೆ ನನ್ನ ಮೇಲೆ ನಗ್ತಾರೆ ಜನ ಅಂತ.
ಹ್ಮ್ ತಪ್ಪಾಗ್ಬಿಟ್ರೆ ತಪ್ಪಾಗ್ಬಿಟ್ರೆ ಹ್ಮ್
ನನಗೆ ನನಗೆ ಬರ್ತಿದ್ರು ನಾನು ಮಾತಾಡ್ತಿರಲ್ಲ ಅಷ್ಟೊಂದು ಜಾಸ್ತಿ ಚೈನೀಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದ್ ಫ್ರೆಂಡ್ಸ್ ಜೊತೆ ನಾವ್ ಹಿಂಗೆ ಓಡಾಡ್ತಿದ್ದಾಗ ಒಬ್ಬ ಫ್ರೆಂಡು ತುಂಬಾ ನನ್ನ ಮೇಲೆ ಇನ್ಸಲ್ಟ್ ಮಾಡ್ತಾ ಇದ್ದ.
ಹ್ಮ್
ನಾನು ಯಾವ್ದೋ ಒಂದು ಚೈನೀಸ್ ಶಬ್ದನ ಹೇಳಿದ್ದು ಅವ್ನ್ ಏನೋ ಒಂದ್ ಬೇರೆ ತರ ಕೇಳ್ಸಿದ್ಕೆ ಅವ್ನ್ ಎಲ್ಲಾರ ಹತ್ರನೂ ಹೇಳ್ಕೊಂಡು ತುಂಬಾ ತುಂಬಾ ನಗ್ತಾ ಇದ್ದ.
ಹ್ಮ್ ಹ್ಮ್
ಆಗ ಅದ್ ನೋಡ್ಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತು.
ಹ್ಮ್
ಅಲ್ಲ, ಏನೋ ಒಂದ್ ತಪ್ಪು, ಫಾರಿನರ್ ನಿಮ್ ಲ್ಯಾಂಗ್ವೇಜ್ ನಾನು ಕಲಿತಾ ಇದ್ದೀನಿ, ನನ್ ಮೇಲೆ ನೀನ್ ಹಿಂಗ್ ನಕ್ಕಿದ್ರೆ ಹೆಂಗಾಗಿರ್ಬಾರ್ದು ನಂಗೆ ಅಂತ ತುಂಬಾ ಬೇಜಾರಾಯ್ತು.
ಹ್ಮ್
ಸೊ ಆ ಬೇಜಾರ್ನ ನಾನು ಪಾಸಿಟಿವ್ ತಗ ತಗೊಂಡು ಇದೇ ನಿನ್ ತಡಿ, ನಾನು ನಾನು ಕಲೀಲೇಬೇಕು ಲ್ಯಾಂಗ್ವೇಜು, ಏನೋ ಒಂದ್ ಮಾಡಿ ಅದನ್ನೇ ಒಂದು ಅಟ್ಯಾಚ್.
ಹ್ಮ್ <laughs> ಹಾ ಹಾ ಆಟ ಚಲಮ್ಮ ತಗೊಂಡು
ಅದ್ ಅವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು. ನಾನು ಬ್ರೇಕ್ಸ್ ಇರುತ್ತಲ್ಲ, ನಮ್ಮ ಈ ಮೆಡಿಸಿನ್ ಕಲಿಯೋದೇ ಅಷ್ಟು ಇದ್ ಕಷ್ಟ, ಬಟ್ ಬ್ರೇಕ್ಸ್ ಅಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬ್ರೇಕ್ ಕೊಡ್ತಾರೆ.
ಹ್ಮ್ ಬಹಳ ದೊಡ್ಡ ಕೆಲಸ ಅದು.
ಸೊ ಅದ್ರಲ್ಲೇ ಪಟ್ಟಂತ ತೆಗೆದ್ಬಿಟ್ಟು ನಾನು ವೆಕಾಬ್ಯುಲರಿ ಲಿಸ್ಟ್ ನ ಬೈಹಾರ್ಟ್ ಹೊಡಿತಾ ಇದ್ದೆ.
ಹ್ಮ್ ಹ್ಮ್
ಚೈನೀಸ್ ಕಾಂಪಿಟೇಷನ್ಸ್ ಯಾವ್ದಾರ ಇದ್ರೆ ಚೈನೀಸ್ ಕಾಂಪಿಟೇಷನ್ಸ್ ಅಟೆಂಡ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ನಮ್ಮ ಚೈನೀಸ್ ಟೀಚರ್ ಆ ಟೈಮಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು ಓದೋದಿಕ್ಕೆ.
ಹ್ಮ್ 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 ಓಕೆ
ಅವ್ರು ನಾನು ಮನೇಲಿ ಏನಾದ್ರು ವಾಪಸ್ ಹೋದ್ಮೇಲೆ ರೂಮಲ್ಲಿ ಏನಾದ್ರು ಹೋಮ್ವರ್ಕ್ ಗಿಮ್ವರ್ಕ್ ಮಾಡ್ತಿದ್ರೆ ಅವ್ರಿಗೆ ಮೆಸೇಜ್ ಹಾಕ್ಬಾರ್ ಹಾಕ್ತಿದ್ದೆ. ಅವರೇ ನನ್ಗೆ ಏನೋ ವಾಯ್ಸ್ ಮೆಸೇಜ್ ಕಳಿಸ್ಬಿಟ್ಟು ಅದು ಟೋನ್ಸ್ ಯಾವ ತರ ಇದೆ ಆ ತರ ನಂಗೆ ಕಲ್ಸಿದ್ರು.
ಹ್ಮ್
ಅದ್ರ ಮೇಲೆ ನಾನು ಕಲ್ತಿದ್ದು.
ಯಾವ ಇಯರ್ ಚೈನೀಸ್ ಭಾಷೆ ಕಲ್ತಿದ್ದು?
ಟೂ ತೌಸಂಡ್ ನೈನ್ಟೀನ್ ಸ್ಟಾರ್ಟ್ ಮಾಡಿದ್ದು ನಾನು.
ಓಕೆ, ಎರಡ್ ಸಾವಿರದ ಹದಿನೇಳು ಎಂಡಲ್ಲಿ ಚೀನಾ ಎಂಟ್ರಿ ಆದ್ರಿ. ಬಟ್ ಹದಿನೆಂಟು ಸ್ಟಾರ್ಟಿಂಗ್ ಇಂದ ಲೆಕ್ಕ ಹಾಕೊಂಡ್ರೆ ಟೂ ಇಯರ್ಸ್ ಅಲ್ಲಿ ಒಂದಂತಕ್ಕೆ ಚೈನೀಸ್ ಭಾಷೆ ಕಲ್ತ್ರಿ.
ಎಸ್, ಹ್ಮ್
ಕನ್ನಡದ ಬಗ್ಗೆ ಏನನ್ಸುತ್ತೆ?
ತುಂಬಾ deep and emotional language, easy actually.
Easy Kannada. So
And ಒಂದು ಏನಂತೀರ, ಪವಿತ್ರವಾದ ಒಂದು ಭಾಷೆ ನಮ್ದು.
ಹ್ಮ್
ತುಂಬಾ ಒಳ್ಳೆ ಭಾಷೆ ಸರ್ ನಮ್ದು, ನಿಜವಾಗ್ಲು.
ಹ್ಮ್ ಬಟ್ ನಿಮ್ಗೆ ಬಹುತೇಕ ಜನ ಕಂಪೇರ್ ಮಾಡ್ಕೋತಾರೆ ಲೈಫಲ್ಲಿ.
ಹ್ಮ್
ನಾನು ಆಗ್ಲೇ ಹೇಳಿದ್ನಲ್ಲ, ಇಂಗ್ಲಿಷ್ ಭಾಷೆನಲ್ಲಿ ಕಂಟೆಂಟ್ ಇದ್ರೆ ಅದಕ್ಕೆ ಆಡ್ ರೆವಿನ್ಯೂ ಜಾಸ್ತಿ ಇರುತ್ತೆ. ಹಿಂದಿ ಆದ್ರೆ ಅದನ್ನ ನೋಡೋ ಕೋಟಿಗಟ್ಟಲೆ ಸಂಖ್ಯೆ ಜಾಸ್ತಿ. ಕನ್ನಡ ಅಂದಾಗ ಸೀಮಿತ ಜನ. ಈಗ ನಾವು ಅಜಿತ್ ಅಂಜುಮು, ತುವಾರಟ್ಟಿ ಇವರೆಲ್ಲ ವಿಡಿಯೋ ಮಾಡಿದ್ರೆ ಒಂದ್ ಕೋಟಿ ಎರಡು ಕೋಟಿ ವ್ಯೂಸ್ ಇದ್ದೇ ಇರುತ್ತೆ, ಲೈಕ್ ಆ ಬೇರೆ ಫಾರ್ಮೆಟ್ ಅಲ್ಲಿ. ಅಂಡ್ ಈ ಸನ್ನಿವೇಶ ಕನ್ನಡ ಮಾಡಿದಾಗ ಅದು ಲಕ್ಷಗಳಲ್ಲಿ ವ್ಯೂಸ್ ಇರುತ್ತೆ, ಮಿಲಿಯನ್ ಕ್ರಾಸ್ ಹೋಗೋದು ರೇರ್ ಸನ್ನಿವೇಶ. ಯಾವಾಗಾದ್ರೂ ಅನ್ಸಿತ್ತ ಅದು ಲೈಕ್ ಎಲ್ಲ ನಾನು ಹಿಂದಿನಲ್ಲಿ, ಯಾಕೆಂದ್ರೆ ಭಾಷೆ ಬರುತ್ತೆ ನಿಮ್ಗೆ, ಭಾಷೆ ಬಂದಿಲ್ಲ ಅಂದ್ರೆ ಒಂಥರ ಭಾಷೆ ಬರುತ್ತೆ, ಅದಾಗ್ಯೂ ಕನ್ನಡ ಕಂಟೆಂಟ್ ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದೀರಿ ಅಲ್ವಾ?
ಅನ್ಸಿತ್ತು ಅಫ್ಕೋರ್ಸ್.
ಅನ್ಸಿತ್ತಲ್ಲ?
ನಾನು ಆಕ್ಚುಲಿ ಅನ್ಸೋದು ಒಳ್ಳೇದದು Revenue part.
ಹ್ಮ್ revenue part.
ಯಾಕಂದ್ರೆ ಇವಾಗ ನಾನು ಎರಡು ರೀತಿಯಾಗಿರುತ್ತೆ. ನಾನು ನಾನು ಏನಾದ್ರು ಸುಮ್ಮನೆ ಒಂದು ಪಾರ್ಟ್ ಟೈಮ್ ಆಗಿ ಮಾಡ್ಕೊಂಡು ಹೋಗ್ತಾ ಇದೀನಿ ಹಾಬಿ ಅಂದ್ರೆ, ನನಗೆ ವ್ಯೂಸ್ ಎಷ್ಟೇ ಬಂದ್ರು it's okay, ನನ್ಗೆ ಡಸಂಟ್ ಮ್ಯಾಟರ್, ನನ್ನ ಹಾಬಿ ಇದು, ಜನ ನೋಡ್ತಾರೋ ಇಲ್ವೋ ಅದು ನಂಗೆ ಸೆಕೆಂಡ್ರಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಪ್ರೊಫೆಷ್ನಲ್ ಆಗಿ ಹೋದ್ರೆ ನಂಗೆ ಅನ್ಸುತ್ತೆ, ಅಲ್ಲ ನನ್ಗೆ ಒಂದ್ ಲಕ್ಷ ಬಂದ್ರೆ ಇಷ್ಟು ಬರ್ತಾ ಇದೆ, ಅದೇ ಒಂದ್ ಲಕ್ಷ ಹಿಂದಿಯಲ್ಲಿ ಇಂಗ್ಲೀಷ್ ಅಲ್ಲಿ ಬಂದ್ರೆ ಅದು ಡಬಲ್ ಸಿಗ್ತಾ ಇದೆ ಅಲ್ಲ, ನಾನು ಯಾಕೆ ಅದ್ರಲ್ಲಿ ಮಾಡ್ಬಾರ್ದು ಅಂತ ಅನ್ಸುತ್ತೆ.
ಹ್ಮ್ ಹೌದು.
ಬಟ್ ಅಗೈನ್ it depends. ನಾವು ಬೇಸಿಕಲಿ ಹೇಳ್ಬೇಕಂದ್ರೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ನಾವು ಸ್ಪಷ್ಟವಾಗಿದ್ದೀವಿ ಅದನ್ನ ಮಾಡ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗನ್ಸಿದ್ದು ಏನಕ್ಕೆ ನಾನು ಕನ್ನಡನೇ ಫಿಟ್ ಮಾಡಿದೆ ಅಂದ್ರೆ, ಇಲ್ಲ ಕನ್ನಡ ಇವಾಗ ನಾನ್ ಬಿಟ್ಬಿಟ್ರೆ ಮುಂದೆ ಬರೋರು ಎಷ್ಟೊಂದ್ ಜನ ನಂತರನೇ ಚೇಂಜ್ ಆಗ್ಬಿಡ್ತಾರೆ.
ಹ್ಮ್
ನನ್ ನೋಡಿ ಎಷ್ಟೊಂದ್ ಜನ ಚೇಂಜ್ ಆಗ್ಬಿಡ್ತಾರೆ.
ಈಗ ಈಗ ನೀವು ಕನ್ನಡ ಮಾಡಕ್ ಶುರು ಮಾಡಿದ್ಮೇಲೆ ಬಹಳಷ್ಟು ಜನ ಕನ್ನಡ ಶುರು ಮಾಡಿದ್ರು.
ಬಹಳ ಜನ ಮಾಡಿದ್ರು, ಎಷ್ಟೊಂದ್ ಜನ.
ಹಾ
ಸೊ ಇನ್ ಬ್ಯಾಡ್ ಬ್ಯಾಡ್ ಇನ್ಫ್ಲುಯೆನ್ಸ್ ಆಗ್ಬಿಡುತ್ತೆ. ಇವ್ ನೋಡು, ಇನ್ ಕನ್ನಡದಲ್ಲಿ ಮಾತಾಡ್ ಮಾಡ್ತಿದ್ದ ಇವನು, ಇವಾಗ ಈ ಕನ್ನಡದಲ್ಲಿ ಯಾರು ನೋಡ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ ಅಂತ ಹಿಂದಿಯಲ್ಲಿ ಮಾಡ್ದ, ಸೊ ನಾವು ಡೈರೆಕ್ಟ್ ಹಿಂದಿಯಲ್ಲಿ ಮಾಡೋಣ ಬಿಡು ಅಂತ ಬಂದ್ಬಿಡುತ್ತೆ. ಆ ಎಕ್ಸಾಂಪಲ್ ತಪ್ಪಾಗಿ ಸೆಟ್ ಆಗ್ಬಿಡುತ್ತೆ.
ಎಸ್, ಭಾಷೆ ಬಗ್ಗೆ ಅಭಿಮಾನ, ಭಾಷೆ ಬಗ್ಗೆ ಪ್ರೀತಿ, ಭಾಷೆ ಅಂದ್ರೆ ಅದೊಂದು ರೀತಿ ಬದುಕು ಅಂತ ತೀರ್ಮಾನ ಮಾಡಿ ಅದನ್ನ ಅದೇ ಭಾಷೆ ಹೇಳ್ತಾ ಇದೀರಿ.
ಹ್ಮ್
ಬಹಳ ಖುಷಿ ಆಗಿದ್ದೇನು ಅಂತಂದ್ರೆ ಆ ಸ್ಟೋರಿಗಳನ್ನ ನರೇಟ್ ಮಾಡ್ಬೇಕಾದ್ರೆ ಆ ವಾಯ್ಸ್ ಹಂಗೇ ಕೇಳ್ತಾ ಇದ್ರೆ ನಾವೆಲ್ಲ ಇನ್ವಾಲ್ವ್ ಆಗ್ತೀವಿ.
<laughs>
ಯಾಕಂದ್ರೆ ಅಪಾರ್ಟ್ಮೆಂಟ್ ಅದನ್ನು ಸ್ಟೋರಿ ಹೇಳಿದ್ದು, ನಂತರ ಒಬ್ಬ ಸರ್ಕಸ್ ಅಲ್ಲಿ ಕೆಲಸ ಮಾಡ್ತಾರೋ ಹುಡುಗಂದು ಅದಾಗ್ಬೋದು, ಮತ್ತೆ ತುಮಕೂರ್ದು ಮೊನ್ನೆ ಸ್ಟೋರಿ ತರಕಾರಿ ಮಾರ್ತಿರೋದು ಆ ಸ್ಟೋರಿ ತಗೊಂಡಿದ್ ರೀತಿ ಅಂತ.
ಹಾ ಹುಡ್ಗ. ಹ್ಮ್
ಆಗ ನಿಜವಾಗ್ಲೂ ತಂದೆ ಏನೋ ಆ ಬುಕ್ ಬರ್ದು ಆ ಬುಕ್ ಅಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸ್ ಮಾಡಿದ್ರು, ಸಾವಿರಾರು ಎಪಿಸೋಡ್ ನ ರೇಡಿಯೋನಲ್ಲಿ ರೀಚ್ ಮಾಡಿದ್ರು. ಸೊ ಈಗ ಸಾಹಿಲ್ ಮೂಲಕ ನಾವು ಹೊಸ ವರ್ಷನ ನೋಡ್ತಾ ಇದೀವಿ ಅದನ್ನೆಲ್ಲ. ಹಾಗಾದ್ರೆ
ಹೌದು ಸರ್. ಇನ್ನ ಇದೆ
ಹಾ, ಬಟ್ ತುಮಕೂರು ಬಗ್ಗೆ ಏನ್ ಹೇಳ್ತೀರಿ?
ಜನ.
ಹಾ,
ತುಮಕೂರು ತುಮಕೂರು ಆಕ್ಚುಲಿ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ.
ಹೌದಾ?
ಏ ಅದೇ ನಾ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ, ಯಾವ ಕಡೆಯಿಂದ ನಾನು ಗೊತ್ತಿಲ್ಲ ಜನಕ್ಕೆ ಅಂತ. ನಾನು ಹೇಳ್ಕೊಂಡಿಲ್ಲ ಎಲ್ಲೂ, ಅದೊಂದೇ ವಿಡಿಯೋದಲ್ಲಿ ಹೇಳಿದ್ದು ನಾನು.
ಹಾ,
ಫಸ್ಟ್ ವಿಡಿಯೋ ಇತ್ತಲ್ಲ ತುಮಕೂರು ಅಂತ ಅಲ್ಲೇ ಹೇಳಿದ್ದು. ಬಟ್ ಆಕ್ಚುಲಿ ನೇಟಿವ್ ಬಂದ್ಬಿಟ್ಟು ತುಮಕೂರು. ನಮ್ ತಂದೆ ಬಂದ್ಬಿಟ್ಟು ಹೊಸಕೆರೆಯಿಂದ, ಆ ಮಧುಗಿರಿ ಹತ್ರ ಹೊಸಕೆರೆ ಇದೆ.
ಹೊಸಕೆರೆಯಲ್ಲಿ, ತುಮಕೂರಲ್ಲಿ, ಮಧುಗಿರಿ ಹತ್ರ.
ಹಾ, ನಮ್ಮ ಅಮ್ಮನ ಊರು ಬಂದ್ಬಿಟ್ಟು ಪಾವಗಡ.
ಹಾ ಹಾ ಹಾ, ಪಾವಗಡ. ಹಾ, ತುಮಕೂರಲ್ಲಿ, ತುಮಕೂರಲ್ಲಿ.
ನಾವು ಹುಟ್ಟಿದ್ ಬೆಳೆದಿದ್ದೆಲ್ಲ ತುಮಕೂರಲ್ಲಿ. ಸೊ ತುಮಕೂರೇ ನಮ್ನೆ ಇರದೇ ತುಮಕೂರಲ್ಲಿ, ಸಾಯೋದು ಅಲ್ಲೇ.
ಹಾ, ವಂಡರ್ಫುಲ್. ತುಮಕೂರು ಜಿಲ್ಲೆ ಪಾವಗಡ ತಾಲೂಕಲ್ಲಿ ಮತ್ತೆ ಮಧುಗಿರಿ ತಾಲೂಕಿನ ಕನೆಕ್ಷನ್ಸ್, ಅಪ್ಪ ಅಮ್ಮ, ತುಮಕೂರು ಸಿಟಿನಲ್ಲಿ ಜೀವನ.
ಹ್ಮ್ ಎಸ್, ನಾವು
ಸೊ ಈಗ ತುಮಕೂರಿಂದ ಚೀನಾ. ಚೀನಾ ಬಹಳ ದೊಡ್ಡ ದೇಶ ಆ ವಿಸ್ತರಣೆ ವಿಷಯ ಬಂದಾಗ. ಸೊ ಸೊ ಜನಸಂಖ್ಯೆ ನಾವು ಬಹಳ ಬೀಟ್ ಮಾಡಿದ್ವಿ, ಅದು ಬಹಳ ಖುಷಿ ಇದೆ, <laughs> ಜನಸಂಖ್ಯೆ ಜಾಸ್ತಿ ಇದೆ. ಇವಾಗ ಅಲ್ಲೆಲ್ಲ ಕಡೆ ಎಲ್ಲಾ ಕಡೆ ಓಡಾಡಿದ್ರ ಅಥವಾ ಸೌತ್ ಚೀನಾ ಮಾತ್ರ ಜಾಸ್ತಿ ಟ್ರಾವೆಲ್ ಮಾಡಿದಿರಾ ಅಂತ?
ಮೇಜರ್ ಸಿಟೀಸ್ ನಾನು ಹೋಗಿದ್ದೀನಿ, but most of the cities ನಾನು ಇನ್ನೂ ಹೋಗಿಲ್ಲ.
ಹ್ಮ್ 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 ಹೋಗಿಲ್ಲ.
ಅಂದ್ರೆ ದೊಡ್ಡ ದೊಡ್ಡ ಸಿಟೀಸ್ ನಾನು ಹೋಗಿದ್ದೀನಿ, ಇನ್ನ ಎಷ್ಟೊಂದು ಬಹಳಷ್ಟಿದೆ ಎಕ್ಸ್ಪ್ಲೋರ್ ಮಾಡೋದು. ಬಟ್ ಮುಂದಿನ ವರ್ಷ ಅದೇ ಒಂದು ನನ್ನ ಪ್ಲಾನ್, ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಅದೇ ಒಂದು ಸ್ಟೋರೀಸ್ನ ತಗೊಬಂದ್ಬಿಟ್ಟು ವ್ಲಾಗ್ಸ್ ರೀತಿ ಜನಕ್ಕೆ ತಿಳಿಸೋಣ ಅಂತಾನೆ ಒಂದು ಪ್ಲಾನ್ ಇದೆ.
ಹ್ಮ್ ಹ್ಮ್ ಹ್ಮ್
ಹೋಪ್ಫುಲಿ ಜನ ಸಪೋರ್ಟ್ ಮಾಡಿದ್ರೆ ನೋಡೋಣ ಹೆಂಗ್ ಹೋಗುತ್ತೆ ಅಂತ.
ಎಸ್, ಖಂಡಿತ ಸಪೋರ್ಟ್ ಮಾಡ್ತಾರೆ. ಯಾವ ಕಾರಣಕ್ಕೆ ಮಾಡ್ತಾರೆ ಅಂದ್ರೆ ನೀವು ಹೇಳೋ ಶೈಲಿ ಮತ್ತೆ ವಿಷಯ ಅಷ್ಟೊಂದು ಚೆನ್ನಾಗಿದೆ.
ಹ್ಮ್
ನನ್ಗೆ ಎಲ್ಲಿ ಅಂತ ಇವಾಗ ಅರ್ಥ ಆಯ್ತು. ನಿಮ್ ತಂದೆಯ ಮೂಲ, ತಂದೆಯ ಆ ರಕ್ತ ಇದೆಯಲ್ಲ, ಅದ್ ನಿಮ್ಮನ್ನ ಆ ಸ್ಟೋರಿ ಹೇಳೋಕು ಮತ್ತೆ ಆ ಬದುಕು.
ಸರ್, ನನ್ ಕನ್ನಡ ಇನ್ನ ಅಷ್ಟೊಂದೇನ್ ಚೆನ್ನಾಗಿಲ್ಲ.
ಏ ಇಲ್ಲ, ಲೈಕ್ ಇನ್ನೊಂದ್
ನಮ್ ತಂದೆ ಮಾತಾಡಿದ್ರೆ ಕನ್ನಡ ನೀವು
ಇಲ್ಲ, ನಾನು ನೀವು ಇಷ್ಟೆಲ್ಲ ಹೇಳಿರಲ್ಲ, ನಿಮ್ ತಂದೆಯವ್ರಿಗೂ ಅಪ್ರೋಚ್ ಮಾಡ್ತೀನಿ ಖಂಡಿತವಾಗಿ.
ಆ, ಮಾಡಿ ಮಾಡಿ ಡೆಫಿನೆಟ್ಲಿ.
ಯಾವಾಗಾದ್ರು ತುಮಕೂರ್ಗೆ ಹೋಗ್ತೀವಿ ಅಥವಾ ಇಲ್ಲಿ ಕರ್ಸ್ಕೊಂಡು ಒಂದು ಪಾಡ್ಕಾಸ್ಟ್ ಇಂಟರ್ವ್ಯೂ ಸೀರೀಸ್ ಮಾಡೋಣ.